Hello guys, welcome to Kavya Kurubas YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾವು ಆ್ಯಕ್ಚುಲಿ ವೆಜ್ ತಿನ್ನಬೇಕು ಅಂದ್ಕೊಂಡಿದ್ವಿ, ಬಟ್ ನಾನ್ ವೆಜ್ ತಿನ್ನೋಣ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕರ್ಕೊಂಡೋದ್ರು. ಎಲ್ಲಿ ಇದಿರೋದು ಅಂತಂದರೆ ಕುರೇಶಿ ಬಿರಿಯಾನಿ ಸೆಂಟರ್ ಅಂತ. ಇದು ಸಿದ್ಧಾರ್ಥ ಲೇಔಟ್ ಹತ್ರ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸಲ ಯಾರ್ಯಾರು ಟ್ರೈ ಮಾಡ್ತೀರಾ ಮೈಸೂರಲ್ಲಿರೋರು ಬಂದು ಒಂದು ಸಲ ಟ್ರೈ ಮಾಡ್ಬೋದು. ನಾವು ಬಂದರೆ ಫುಲ್ ಫ್ಯಾಮಿಲಿ ಬರ್ತೀವಿ, ಅಂದರೆ ಮಮ್ಮಿ, ಡ್ಯಾಡಿ, ನಾನು ಮತ್ತು ನಮ್ಮ ಹಸ್ಬೆಂಡ್ ಒಂದು ಸಲ ಬರಬೇಕು ಅಂತ ಅಂದ್ಕೊಂಡ್ವಿ. ಈಗ ಇಬ್ಬರೇ ಬಂದಿರೋದಲ್ವ, ಸೊ ಎರಡು ಆರ್ಡರ್ ಮಾಡಿದ್ವಿ. ಫಸ್ಟ್ ಒಂದು ಖಾಲಿ ಮಾಡೋಣ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಬೌಲಲ್ಲೇ ಇಬ್ಬರು ಶೇರ್ ಮಾಡ್ತಾಯಿದ್ದೀವಿ. ನನಗೆ ಬಿರಿಯಾನಿ ಇಷ್ಟ ಆಗುತ್ತೆ, ಆದರೆ ಪೀಸ್ಗಳು ಇಷ್ಟ ಆಗೋಲ್ಲ ಗೈಸ್. ಅದಕ್ಕೇ ಬಿರಿಯಾನಿ ಮಾತ್ರ ತಿಂತೀನಿ, ಪೀಸ್ ಒಂದೆರಡು ತಿನ್ಬೋದು. ಜಾಸ್ತಿ ನನಗೆ ಚಿಕನ್ ಬಿರಿಯಾನಿಲಿ ಪೀಸ್ ಇಷ್ಟ ಆಗಲ್ಲ. ಸೊ ಅದಕ್ಕೆ ಚಿಕನ್ನ ನೋಡಿಬಿಟ್ಟು ಅವ್ರ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾವು 4 ಮೆಂಬರ್ಸ್ ಒಟ್ಟಿಗೆ ಬಂದು ಟ್ರೈ ಮಾಡಬೇಕು ಅಂತ ಮಾತಾಡ್ಕೊತಾ ಇದ್ವಿ. ಚೆನ್ನಾಗಿದೆ, ಪರವಾಗಿಲ್ಲ, ವರ್ತ್ ಇದೆ, ಟೇಸ್ಟು ಕೂಡ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡ್ಬೋದು. ನಾವು ಹನುಮಂತು ಪಲಾವ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಮಳೆ ಬರೋ ಹಾಗಿತ್ತು, ಟೈಮ್ ಕೂಡ ಆಗಿಬಿಟ್ಟಿತ್ತು. ಸೊ ಇಲ್ಲೇ ಬಿರಿಯಾನಿ ತಿನ್ನೋಣ ಅಂದ್ಬಿಟ್ಟು ಇಲ್ಲೇ ಕುರೇಶಿ ಬಿರಿಯಾನಿ ಸೆಂಟರ್ಗೆ ಹೋಗಿದ್ವಿ. ಅದು ಸಿದ್ಧಾರ್ಥ ಲೇಔಟಲ್ಲಿರೋದು ಗೈಸ್. ಯಾರ್ಯಾರು ಹೋಗಿಲ್ಲ ಒಂದು ಸಲ ವಿಸಿಟ್ ಮಾಡಿ. ಮೈಸೂರಲ್ಲಿರೋರು, ಬೆಂಗಳೂರಿಂದ ಬಂದವರು ಕೂಡ ಒಂದು ಸಲ ಟ್ರೈ ಮಾಡ್ಬೋದು. ಆ್ಯಂಡ್ ಆಷಾಢ ಇರೋದ್ರಿಂದ ಜಾಸ್ತಿ ಟ್ರಿಪ್ಪೆಲ್ಲೂ ಹೋಗಿಲ್ಲ ನಾವು. ಆಷಾಢ ಎಲ್ಲ ಮುಗಿದ್ಮೇಲೆ ಹೋಗಬೇಕು. ಚೆನ್ನಾಗಿತ್ತು ಬಿರಿಯಾನಿ, ಚೆನ್ನಾಗಿ ತಿನ್ಕೊಂಡು ಬಂದ್ವಿ. ನೆಕ್ಸ್ಟ್ ಹೊರಗಡೆ ಬರಬೇಕಾದ್ರೆ ಬೀಡ ತಿನ್ನಬೇಕು, ಒಂದು ಸ್ವೀಟ್ ಬೀಡ ತಿನ್ನೋಣ ಅಂತ ಅಲ್ಲಿ ನೋಡ್ತಾ ಇದ್ವಿ. ಬಟ್ ಅವ್ರು ತಿನ್ನಲಿಲ್ಲ, ನಮ್ಮ ಹಸ್ಬೆಂಡ್ ತಿನ್ನಲಿಲ್ಲ, ನಾನು ಒಬ್ಬಳೇ ತಿಂದಿದ್ದು ಸ್ವೀಟ್ ಬೀಡನ. ಅದಕ್ಕೆ ಬೇಕಾ ಬೇಡವಾ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ. ನಾನು ತಿನ್ನಲ್ಲ ತಿನ್ನಲ್ಲ ಅಂತಂದರು. ಸೊ ನಾನು ಒಬ್ಬಳೇ ತಿಂತೀನಿ ಅಂತ ಅಂದ್ಬಿಟ್ಟು ನಾನು ಬೀಡ ತಗೊಂಡೆ. ಸ್ವೀಟ್ ಬೀಡ ಚೆನ್ನಾಗಿತ್ತು. ಬಿರಿಯಾನಿ ತಿಂದಮೇಲೆ ಸ್ವೀಟ್ ಬೀಡ ಬೇಕೇ ಬೇಕು ಅನ್ನಿಸ್ತು. ಸೊ ಅವ್ರು ತಿನ್ನಲ್ಲ ಅಂದರು, ಸೊ ನಾನು ತಿಂದೇ ತಿಂತೀನಿ ಅಂತ ಅಂದ್ಬಿಟ್ಟು ಸ್ವೀಟ್ ಬೀಡನ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸಲ ತಿಂದಿದ್ದೀನಿ, ಟ್ರೈ ಮಾಡಿದ್ದೀನಿ, ಬಟ್ ಇಲ್ಲೊಂದು ಸಲ ತಿನ್ನೋಣ ಅಂದ್ಬಿಟ್ಟು ನಾನು ತಿಂದೆ. ಅವರೆಷ್ಟೇ ಬೇಕಾ ಬೇಕಾ ಅಂದರು, ಬೇಡ ಅಂದರು. ಸೊ ನಾನು ತಿಂತೀನಿ ಅಂದ್ಬಿಟ್ಟು ತಿನ್ಕೊಂಡು ಬಂದ್ವಿ ಗಾಯ್ಸ್.
ನೆಕ್ಸ್ಟ್ ಮಾರ್ನಿಂಗ್ ತಿಂಡಿಗೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ಬಿಸಿಬೇಳೆಭಾತ್ಗೆ ಖಾರ ಬೂಂದಿ ಮತ್ತು ಬಿಸಿಬೇಳೆಭಾತ್ ಪೌಡರ್, ಹಾಗೆ ಹಾಲಿರಲಿಲ್ಲ, ಹಾಲು ಖಾಲಿಯಾಗಿತ್ತು, ಹಾಲು ತರಿಸ್ಕೊಂಡ್ವಿ. ಮತ್ತು ಮಧ್ಯಾಹ್ನ ಚಿಕನ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಪುದೀನ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಸೊ ಅದನ್ನು ತೊಗೊಬಂದರು daddy. And main dish, main ಬಿಸಿಬೇಳೆಭಾತ್ಗೆ beans, carrot ಇಷ್ಟು ಐಟಮ್ಸ್ ತಗೊಬಂದಿದ್ರು ಡ್ಯಾಡಿ ಬೆಳಗ್ಗೆ ಹೋಗಿ. ಬಿಸಿಬೇಳೆಭಾತ್ ರೆಸಿಪಿ ತೋರಿಸ್ಲಿಲ್ಲ, ಬೇಕು ಅಂದ್ರೆ ಕಾಮೆಂಟ್ ಮಾಡಿ, ಫುಲ್ ರೆಸಿಪಿ ತೋರಿಸ್ತೀನಿ. ಹಾಗೆ ಬಿಸಿಬೇಳೆಭಾತ್ಗೆ ಖಾರ ಬೂಂದಿ ತುಪ್ಪ ಇಲ್ಲದೆ ಇದ್ದರೆ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ನಮ್ಮ ಮನೇಲಿ ವಾರಕ್ಕೆ ಟ್ವೈಸ್ ನಾವು ಮಾಡೇ ಮಾಡ್ತೀವಿ. ನಮಗೆ ತುಂಬ ಇಷ್ಟ. ನನಗೂ ನಮ್ಮ ಮಮ್ಮಿಗೂ ಬಿಸಿಬೇಳೆಭಾತ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಡ್ಯಾಡಿ ಅಷ್ಟೊಂದು ಇಷ್ಟಪಡಲ್ಲ, ಸೊ ಬಿಸಿ ಬಿಸಿ ಇರುತ್ತಲ್ಲ, ತಿನ್ನೋಕ್ಕಾಗಲ್ಲ ಬೇಗ ಅಂತ ಅಂದ್ಬಿಟ್ಟು. ಸೊ ನನಗೂ ನಮ್ಮ ಮಮ್ಮಿಗೂ ಸಿಕ್ಕಾಪಟ್ಟೆ ಇಷ್ಟ. ಮೂವಿ ನೋಡಿಕೊಂಡು, ಯುಗ ಪುರುಷ ಮೂವಿ ನೋಡ್ತಾಯಿದ್ವಿ, ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಿಸಿಬೇಳೆಭಾತನ್ನ ಖಾಲಿ ಮಾಡಿದ್ವಿ ಗೈಸ್. ನೆಕ್ಸ್ಟ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾವು ಇಲ್ಲಿ ಚಾಮುಂಡೇಶ್ವರಿ ಪಾದ ಅಂತ ಇದೆ ನಮ್ಮ ಮನೆ ಹತ್ರ. ಅಲ್ಲಿ ತುಂಬ ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿರ್ತಾರೆ. ಅಲ್ಲಿ ಸತ್ಯವಾದ ದೇವರು ಅಂದರೆ ಚಾಮುಂಡೇಶ್ವರಿ ಬಂದು ನೆಲೆಸಿರೋದು ಅಂತ ಹೇಳ್ತಾರೆ. ಅದು ಪಾದ ಕಡೆ ನಡ್ಕೊಂಡು ಹೋಗಬೇಕು. ನಮ್ಮ ಮನೆ ನಿಯರ್ ಬೈ ಅದಿರೋದು. ದೇವ್ರ ದರ್ಶನ ಮಾಡಿಕೊಂಡು ಲೈನ್ಗೆ ನಿಂತಿದ್ವಿ, ಪ್ರಸಾದ ತಗೋಬೇಕು ಅಂತ ಅಂದ್ಬಿಟ್ಟು ಪ್ರಸಾದ ಕೊಡ್ತಾಯಿದ್ರು. ಪ್ರತಿ ಶುಕ್ರವಾರ ಎಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದರೂ ಪ್ರಸಾದ ಸಿಕ್ಕೇ ಸಿಗುತ್ತೆ ಆಷಾಢ ಶುಕ್ರವಾರದ ದಿನ. ನೆಕ್ಸ್ಟ್ ಪ್ರಸಾದ ಎಲ್ಲ ತಿಂದು ಮುಗಿಸ್ ಬಂದ್ವಿ.
ಗುರುವಾರ, ಸೊ ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿ ಮಠನ ನನ್ನ ವೀಡಿಯೋದಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಫುಲ್ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ನನ್ನ ವೀಡಿಯೋನ ಚೆಕ್ ಮಾಡಿ ಗಾಯ್ಸ್. ಇವಾಗ ಹೋಗ್ಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಒಳಗಡೆ ರೆಡಿ ಆಗ್ತಾ ಇದ್ದಾರೆ. ಹೋಗೋಣ ಬನ್ನಿ ಗಾಯ್ಸ್.
ನಾವು 3 ಮೆಂಬರ್ಸ್ ಹೊರಟಿದ್ದೀವಿ. ನಮ್ಮ ಹಸ್ಬೆಂಡ್ ಬಾ ಅಂದ್ವಿ, ಬಟ್ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಸೊ ಅವ್ರು ಬರಲಿಲ್ಲ. ಸೊ ನಾವು ಮೂರೇ ಜನ ಹೋದ್ವಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಆ್ಯಂಡ್ ನೆಕ್ಸ್ಟ್ ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ರಾಯರನ್ನ ನೋಡಿಕೊಂಡು ಪ್ರಸಾದ ತಿನ್ನೋದಕ್ಕೆ ಬಂದ್ವಿ. ಪ್ರಸಾದ ಇಲ್ಲಿ ಗುರುವಾರ, ಪ್ರತಿ ಗುರುವಾರ ಕೊಟ್ಟೆ ಕೊಡ್ತಾ ಇರ್ತಾರೆ. ಮಧ್ಯಾಹ್ನ ಅನ್ನ ಸಾಂಬಾರು ಮತ್ತು ಪಾಯಸ ಇರುತ್ತೆ. ಮತ್ತು 4 ಗಂಟೆ ಮೇಲೆ ಬಂದರೆ ಈ ಥರ ಪಲಾವ್ ಸಿಗುತ್ತೆ, ವೆಜಿಟೇಬಲ್ ಪಲಾವ್ ಇರುತ್ತೆ.
ನಾವಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಪ್ರಸಾದ ಮಾತ್ರ. ಯಾರು ಕೂಡ ಮಿಸ್ ಮಾಡ್ಕೊಬೇಡಿ ರಾಯರ ಮಠಕ್ಕೆ ಬಂದಾಗ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಪ್ರತಿ ಗುರುವಾರ 11 ಗಂಟೆಯಿಂದನೇ ಇಲ್ಲಿ ಪ್ರಸಾದ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಚಿಕ್ಕಳ್ಳಿ ಹತ್ರ ಇರೋದು. ಚಿಕ್ಕಳ್ಳಿ ಹತ್ರ ಅಲ್ಲೊಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ, ರಾಘವೇಂದ್ರ ಸ್ವಾಮಿ ಫೋಟೋ ಹಾಕಿರ್ತಾರೆ. ಅಲ್ಲಿ ಆ ರೂಟಲ್ಲಿ ಹೋದರೆ ರಾಘವೇಂದ್ರ ಸ್ವಾಮಿ ಮಠ ಸಿಗುತ್ತೆ. ನಾವು ಊಟ ಎಲ್ಲ ಮಾಡಿದ್ಮೇಲೆ ಮಳೆ ಬರ್ತಿತ್ತು. ಸೊ ನಿಮ್ಗೊಂದು ಕ್ಲಿಪ್ಪಿಂಗ್ ತೋರಿಸೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆಯಿಂದ ವ್ಯೂ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದೆ. ಸೊ ಜಾಲರಿ ಇರೋದ್ರಿಂದ ನಿಮ್ಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಅದೊಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ದೆ. ಸ್ವಲ್ಪ ಕಮ್ಮಿ ಆಗಿತ್ತು ಮಳೆ ನಾನು ವೀಡಿಯೋ ಮಾಡಬೇಕಾದ್ರೆ. ಆ್ಯಂಡ್ ನೆಕ್ಸ್ಟ್ ಈ ಕಡೆಯಿಂದ ಕ್ಲಿಪ್ಪಿಂಗ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಕಡೆ ಒಂದು ಗ್ಯಾಪ್ ಇದೆ, ಅಲ್ಲಿ ಬಂದಿದ್ದೆ. ಅಲ್ಲಿ ವಿಡಿಯೋ ಚೆನ್ನಾಗಿ ಕಾಣುತ್ತೆ ವ್ಯೂ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸೋಣ ಮಳೆ ಹೇಗೆ ಬರ್ತಿದೆ ಅಂತ ಅಂದ್ಬಿಟ್ಟು. ಬರ್ತಿದೆ, ಅಷ್ಟೊಂದು ಜೋರಾಗಿ ಏನು ಬರ್ತಾ ಇರಲಿಲ್ಲ. ಈ ಕಡೆ ಎಲ್ಲ ಹಿಂದೆಗಡೆ ಕಾಯಿ ಮೊಟ್ಟೆ ಅಂತ ಏನೋ ಚೀಲಗಳು ಅದೆಲ್ಲ ವೇಸ್ಟೆಲ್ಲ ಇಟ್ಟಿದ್ರು. ಈ ಕಡೆಯಿಂದ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಗಾಯ್ಸ್. ಪ್ರಸಾದ ಎಲ್ಲ ತಿಂದ್ಕೊಂಡು ನಾನು, ನಮ್ಮ ಮಮ್ಮಿ, ಡ್ಯಾಡಿ ಎಲ್ಲ ಫಸ್ಟ್ ಫ್ಲೋರ್ಗೆ ಅಂದರೆ ರಾಯರ ಮಠ, ರಾಯರಿರೋದು ಸ್ಥಳಕ್ಕೆ ಹೋಗ್ತಾಯಿದ್ದೀವಿ. ಮೇಲ್ಗಡೆ ಫ್ಲೋರಲ್ಲಿ ಪ್ರಸಾದ ಕೊಡ್ತಿರ್ತಾರೆ, ಲಾಸ್ಟ್ ಫ್ಲೋರಲ್ಲಿ. ಕೆಳಗಡೆ ಫ್ಲೋರಲ್ಲಿ ಇದು ರಾಯರ ಮಠ ಅಂದರೆ ರಾಯರ ದೇವಸ್ಥಾನ ಇರೋದು. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇದೆ. ಸೊ ಅದಕ್ಕೆ ನಿಮಗೆ ಆ ದೇವ್ರನ್ನ ಹಾಗೆ ವಿಡಿಯೋ ಮಾಡಿ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಮಮ್ಮಿ ಡ್ಯಾಡಿ ಅಂತೂ ಕ್ರೇಜ್ ಇದ್ದೇ ಇರುತ್ತೆ, ಯಾವಾಗ ಹೋದರೂ ಸೆಲ್ಫಿ ತಗೊತಾನೇ ಇರ್ತಾರೆ. ಅವ್ರಿಗಂತೂ ಬೋರೇ ಆಗಲ್ಲ ಸೆಲ್ಫಿ. ಸೊ ರಾಯರನ್ನ ದರ್ಶನ ಮಾಡ್ಕೊಂಡು ಬಂದ್ವಿ ಗಾಯ್ಸ್. ಬರಬೇಕಾದ್ರೆ ಸ್ವಲ್ಪ ಮಳೆ ಇತ್ತು, ಸೊ ಚಳಿ ಕೂಡ ಆಗ್ತಿತ್ತು ಗಾಡೀಲಿ ಬರಬೇಕಾದ್ರೆ. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಚಾಯ್ ಕುಡಿಯೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಾವು ಯಾವಾಗಲೂ ಹೋಗೋ ಹೋಟೆಲ್ಗೆ ಹೋದ್ವಿ. ಹೋಗಿ ಅಲ್ಲಿ 2 ಪ್ಲೇಟ್ ಬಜ್ಜಿ ಆರ್ಡರ್ ಮಾಡಿದ್ವಿ. ಮೆಣಸಿನ್ಕಾಯಿ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ ಅನಿಸುತ್ತೆ. ಹಾಂ, ಅದನ್ನು ಆರ್ಡರ್ ಮಾಡಿಕೊಂಡು ಟೀ ಕುಡ್ಕೊಂಡು, ಬಿಸಿ ಬಿಸಿ ಟೀ ಕುಡ್ಕೊಂಡು ವಾಪಸ್ ಮನೆಗೆ ಬಂದ್ವಿ ಗಾಯ್ಸ್.
ಹಾಯ್ ಗಾಯ್ಸ್, ಈ ವಿಡಿಯೋ ನೋಡಿದ್ರ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸಾಕಷ್ಟು ಶೇರ್ ಮಾಡಿ, ಹಾಗೆ ಏನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಗಾಯ್ಸ್. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದವ್ರಿಗೆ thank you so much, ಧನ್ಯವಾದಗಳು. Take care, bye bye. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.